ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಹೆಣ್ಣು ಮಕ್ಕಳ ಮುದ್ದಾದ ಹೆಸರುಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಹೊಸ ಹೊಸ ವಿಡಿಯೋಗಳಿಗೋಸ್ಕರ. ಈಗ ಮುದ್ದಾದ ಹೆಣ್ಣು ಮಕ್ಕಳ ಹೆಸರನ್ನು ನೋಡೋಣ ಬನ್ನಿ. ಕೃತಿ, ಸಂಜನಾ, ಕವಿ, ಇಂಚರ, ಇಂಪನ, ಕಾವ್ಯ, ಅಂಜನಿ, ಪ್ರೇಮ, ಶ್ರೀ, ಶ್ರೀರಕ್ಷಾ, ಶ್ರೀನಿಧಿ, ಭಾನು, ಶಶಿಕಲಾ, ದಮಯಂತಿ, ರೂಪಾ, ರೇಣುಕಾ, ಅಶ್ವಿನಿ, ಅಂಜಲಿ, ಅನು, ಜಯಶ್ರೀ, ಗೀತಾ, ಕೀರ್ತಿ, ದೇವಿಕಾ, ಭೂಮಿಕಾ, ಪ್ರಿಯಾಂಕಾ, ಸೌಜನ್ಯ, ಶ್ರದ್ಧಾ, ಕಹಿ, ಸೀತಾ, ಸರಸು, ಮುದ್ದು, ಜಾನಕಿ, ಬೆಳಕು, ರಕ್ಷಾ, ರುಕ್ಕು, ಸಿಹಿ, ರಚ್ಚು, ಪವಿತ್ರ, ಕರುಣಾ, ಶಾಂತಿ, ಸಹನಾ, ಶ್ರೇಯಾ, ಸಿಂಧು, ಸಿಂಧ್, ಅರ್ಪಿತಾ, ಮಮತಾ, ಪುಷ್ಪ, ಸುಮಾ, ಬೆಳ್ಳಿ, ಐಶ್ವರ್ಯ, ಮುತ್ತು, ಭಾನು, ಗಗನ, ಚಂದಿರ, ಅಂತರ, ರಚಿತಾ, ಪವಿ, ಕವನ, ಕಾಂತಿ, ರಾಧಿಕಾ, ಸ್ಫೂರ್ತಿ, ಶ್ರದ್ಧಾ, ಶ್ರಾವ್ಯ, ಶ್ರೀಶಾ, ಗೀತಾಂಜಲಿ, ಕುಸುಮ, ಮಾಯಾ, ಬಂಗಾರ, ಚಿನ್ನು, ರಾಶಿ, ಸೋನು, ಆಕಾಶ, ಸೇವಂತಿ, ಪರಿಮಳ, ಬಿಂದು. ನಿಮಗೂ ಕೂಡ ಹೆಣ್ಣು ಮಕ್ಕಳ ಮುದ್ದಾದ ಹೆಸರುಗಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.